ಜಾಬ್ಸ್ಗೆ ಸ್ವಾಗತ ಫ್ರೆಂಡ್ಸ್. ಟೋಟಲ್ ಆಗಿ ಇಲ್ಲಿ ನೋಡಿ ಐವತ್ತ್ಮೂರು ಹುದ್ದೆಗಳಿದ್ದಾವೆ. ಕರ್ನಾಟಕ ರಾಜ್ಯ ಸರ್ಕಾರಿ ಉದ್ಯೋಗಗಳ ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ. ಈ ಒಂದು ಹುದ್ದೆಗಳಿಗೆ ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಉದ್ಯೋಗ ಸ್ಥಳವನ್ನು ನೋಡೋದಾದರೆ ಬೆಳಗಾವಿ, ಬಿಜಾಪುರ, ಧಾರವಾಡ, ಗುಲ್ಬರ್ಗ ಇಷ್ಟೊಂದು ಈ ಒಂದು ಜಿಲ್ಲೆಗಳಲ್ಲಿ ನೇಮಕಾತಿ ನಡೆಯುತ್ತೆ ನೋಡಿ. ನೋಡಿ ಬೆಳಗಾವಿ, ಬಿಜಾಪುರ, ಧಾರವಾಡ ಮತ್ತು ಗುಲ್ಬರ್ಗ ಜಿಲ್ಲೆಗಳಲ್ಲಿ ನೇಮಕಾತಿ ನಡೀತಾ ಇದೆ. ಇನ್ನು ಪೋಸ್ಟ್ ಹೆಸರು ವೈದ್ಯಕೀಯ ಅಧಿಕಾರಿ, ಚಾಲಕ, ಅಟೆಂಡೆಂಟ್, ಇನ್ನೂ ಹಲವು ಉದ್ಯೋಗಗಳಿದ್ದಾವೆ. ಅದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಇನ್ನು ವೇತನವನ್ನು ನೋಡೋದಾದರೆ ಹದಿನಾರು ಸಾವಿರದಿಂದ ಒಂದು ಲಕ್ಷವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ. ಇನ್ನು ಪೋಸ್ಟ್ ಹೆಸರು ಮತ್ತು ಪೋಸ್ಟ್ಗಳ ಸಂಖ್ಯೆ ಹಾಗೂ ಅರ್ಹತೆ ನೋಡಿ. ಪ್ರಭಾರಿ ಅಧಿಕಾರಿ ಎರಡು ಹುದ್ದೆಗಳಿದ್ದಾವೆ, ಡಿಗ್ರಿ ಕೇಳಿದ್ದಾನೆ. ವೈದ್ಯಕೀಯ ಅಧಿಕಾರಿ ಹತ್ತು ಹುದ್ದೆಗಳಿದ್ದಾವೆ, ಎಂ ಬಿ ಬಿ ಎಸ್ ಕೇಳಿದ್ದಾರೆ. ಹಾಗೆ ವೈದ್ಯಕೀಯ ತಜ್ಞ ಮೂರು ಹುದ್ದೆಗಳು, ಎಮ್ ಡಿ ಎಮ್ ಎಸ್ ಕೇಳಿದ್ದಾರೆ ನೋಡಿ. ಲ್ಯಾಬ್ ಟೆಕ್ನಿಷಿಯನ್ ಮೂರು ಹುದ್ದೆಗಳಿದ್ದಾವೆ, ಡಿ ಎಮ್ ಎಲ್ ಟಿ ಕೇಳಿದ್ದಾನೆ. ಹಾಗೇನ ಡೆಂಟಲ್ ಅಸಿಸ್ಟೆಂಟ್ ಮತ್ತು ಡೆಂಟಲ್ ಹೈಜಿನಿಸ್ಟ್ ಮೂರು ಹುದ್ದೆಗಳಿದ್ದಾವೆ ನೋಡಿ, ಡಿಪ್ಲೊಮಾ ಕೇಳಿದ್ದಾರೆ. ಇನ್ನು ಗುಮಾಸ್ತ ಐದು ಹುದ್ದೆಗಳು, ಪದವಿ ಕೇಳಿದ್ದಾರೆ ನೋಡಿ, ಎನಿ ಡಿಗ್ರಿ ಕೇಳಿದ್ದಾರೆ ಕ್ಲರ್ಕ್ ಹುದ್ದೆಗಳಿಗೆ. ಇನ್ನು ಫ್ರೆಂಡ್ಸ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಮಹಿಳಾ ಅಟೆಂಡೆಂಟ್ ಒಂದು ಹುದ್ದೆ ಇದೆ ನೋಡಿ, ಎಸ್ ಎಲ್ ಸಿ ಕೇಳಿದ್ದಾನೆ. ಹಾಗೆ ಚೌಕಿದಾರ ಅಂದರೆ ಇಲ್ಲಿ ನೋಡಿ ಚೌಕಿದಾರ ಎರಡು ಹುದ್ದೆ ಇದೆ, ಚಾಲಕ ಮೂರು ಹುದ್ದೆ, ಪ್ಯೂನ್ ಮೂರು ಹುದ್ದೆ. ಈ ಮೂರು ಹುದ್ದೆಗಳಿಗೂ ಎಂಟನೇ ತರಗತಿ ಪಾಸ್ ಮಾಡಿದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಫಾರ್ಮಸಿಸ್ಟ್ ಮೂರು ಹುದ್ದೆಗಳು, ಡಿ ಫಾರ್ಮಾ ಅಥವಾ ಬಿ ಫಾರ್ಮಾ ಮಾಡಿರಬೇಕಾಗತ್ತೆ. ಹಾಗೆ ನರ್ಸಿಂಗ್ ಸಹಾಯಕ ನಾಲ್ಕು ಹುದ್ದೆ, ಡಿಪ್ಲೊಮಾ ಜಿ ಎನ್ ಎಮ್ ಕೇಳಿದ್ದಾರೆ. ಹೌಸ್ ಕೀಪರ್ ಮೂರು ಹುದ್ದೆ ನೋಡಿ. ಹಾಗೆ ಈ ಒಂದು ಹೌಸ್ ಕೀಪರ್ ಹುದ್ದೆಗಳಿಗೆ ಎಂಟನೇ ತರಗತಿ ಕೇಳಿದ್ದಾರೆ. ಇನ್ನು ಡಾಟಾ ಎಂಟ್ರಿ ಆಪರೇಟರ್ ಒಂದು ಹುದ್ದೆ ಇದೆ, ಎನಿ ಡಿಗ್ರಿ. ವಿಕಿರಣ ಶಾಸ್ತ್ರಜ್ಞ ಒಂದು ಹುದ್ದೆ, ಎಮ್ ಡಿ ಅಥವಾ ಎಮ್ ಎಸ್. ಭೌತಿಕ ಶಾಸ್ತ್ರ ಶಸ್ತ್ರಚಿಕಿತ್ಸಾ ಒಂದು ಹುದ್ದೆ ಇದೆ ನೋಡಿ, ಡಿಪ್ಲೊಮಾ ಕೇಳಿದ್ದಾರೆ. ಹಾಗೆ ಪ್ರಯೋಗಾಲಯ ಸಹಾಯಕ ಒಂದು ಹುದ್ದೆ ಇದೆ ನೋಡಿ, ಡಿ ಎಮ್ ಎಲ್ ಟಿ ಕೇಳಿದ್ದಾರೆ. ಇನ್ನು ದಂತ ಅಧಿಕಾರಿ ನಾಲ್ಕು ಹುದ್ದೆ ಇದೆ, ಬಿ ಡಿ ಎಸ್ ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ನೋಡಿ ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ. ಇನ್ನು ವಯೋಮಿತಿ ಸಡಿಲಿಕೆಯನ್ನು ನೋಡೋದಾದರೆ ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಲಿಖಿತ ಪರೀಕ್ಷೆ ಇರುತ್ತೆ ನೋಡಿ. ಲಿಖಿತ ಪರೀಕ್ಷೆಯಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಸಂದರ್ಶನ ನಡೆಸಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಇನ್ನು ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ನೋಡೋದಾದರೆ ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಸಂಪೂರ್ಣವಾಗಿ ಆಫ್ಲೈನ್ ಅಪ್ಲಿಕೇಶನ್ ಇರುತ್ತೆ ನೋಡಿ. ಆಫ್ಲೈನ್ ಮೂಲಕ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ನೋಡಿ. ಅಪ್ಲಿಕೇಶನ್ ಫಾರ್ಮಲ್ಲಿ ಅಂದರೆ ನೋಟಿಫಿಕೇಷನ್ನಲ್ಲೇ ಒಂದು ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಅಥವಾ ನಮ್ಮ Telegram ಚಾನಲಲ್ಲಿ ಇರುತ್ತೆ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಪೋಸ್ಟ್ ಮುಖಾಂತರ ಈ ಒಂದು ಅಡ್ರೆಸ್ಗೆ ನೀವು ನಿಮ್ಮ ಒಂದು ಅರ್ಜಿ ಫಾರ್ಮನ್ನು ಕ ಫಿಲ್ ಮಾಡಿ, ಇಂಗ್ಲೀಷ್ನಲ್ಲಿ ಫಿಲ್ ಮಾಡಿ ಕಳಿಸ್ಕೊಡ್ಬೇಕಾಗುತ್ತೆ.
O I C E C H S cell, station headquarters, E C H S cell, Belagavi ಈ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಬೇಕಾಗತ್ತೆ ನೋಡಿ. ಹಾಗೇನ ಫ್ರೆಂಡ್ಸ್, ಅರ್ಜಿ ಸಲ್ಲಿಕೆಗೆ ಒಂದು ಪ್ರಮುಖ ದಿನಾಂಕಗಳನ್ನು ನೋಡೋದಾದರೆ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಶುರುವಾದರೆ ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದ ಒಳಗಾಗಿ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಾಗತ್ತೆ. ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ. ಅರ್ಜಿ ಸಲ್ಲಿಕೆಯ ನೇರ ಲಿಂಕು ಅಥವಾ ನಮ್ಮ ಅಪ್ಲಿಕೇಶನ್ನ ಫಾರ್ಮ್ ಏನು ಬೇಕಾಗುತ್ತೆ ನಿಮಗೆ ಫಿಲ್ ಮಾಡಲಿಕ್ಕೆ, ಅದು ನಮ್ಮ Telegram ಚಾನಲಲ್ಲಿ ಇರುತ್ತೆ ನೋಡಿ.